ಆತ್ಮೀಯ ರೈತ ಬಂದವರೇ, ನಮಸ್ಕಾರಗಳು. ಇವತ್ತು ತಾರೀಕು 15/7/2024. ನಾವಿಲ್ಲಿ ಯಡ್ರಾಮಿ ತಾಲೂಕು, ನನ್ನ ಹೆಸರು ಕರಿಲಿಂಗಪ್ಪ ಸಾಹೇಬಣ್ಣ ಚೀಲ, ಯಡ್ರಾಮಿ. ನಾವು ಇಲ್ಲಿ ಯಡ್ರಾಮಿ ತಾಲೂಕಿನ ಆಲೂರು ಗ್ರಾಮಕ್ಕೆ ನಾವು ಬಂದೀವಿ. ಯಾಕೆ ಬಂದೀವಪ್ಪ ಅಂತಂದ್ರೆ, ಇಲ್ಲಿ ನಾವು ಏನು ಮಾಡಿದ್ದೇವೆ ಅಂತಂದ್ರೆ, ಇಲ್ಲಿ ನಮ್ಮ ಕೆಇಬಿ ಡಿಪಾರ್ಟ್ಮೆಂಟ್ದ ಅಧಿಕಾರಿಯಾಗಿರ್ತಕ್ಕಂಥ ಆಲೂರು ಶಾಣಗೌಡ ಆಲೂರು ಅವರ ಹೊಲಕ್ಕೆ ಬಂದೀವಿ. ಯಾಕೆ ಹೊಲಕ್ಕೆ ಬಂದೀವಿ ಅಂದ್ರೆ, ಇಲ್ಲಿ ನೋಡಿ, ಇಲ್ಲಿ ಕಾಣ್ತದೆ ನಿಮ್ಗೆ. ನಾವು ಬೀಜೋಪಚಾರ ಕೊಟ್ಟಿದ್ದೆವು ಮೊದಲ. ಅದಾದ ನಂತರ ಏನದ, ಹಿಂದಗಡೆ ಸ್ಪ್ರೇ ಮಾಡ್ಲಿಕ್ಕೆ ನಾವು ಒಂದು ಸಾರಿ ಇದೊಂದು ನೈಟ್ರೋಕಿಂಗ್ ಕೊಟ್ಟಿವಿ, ಮತ್ತು ಗ್ರೋ ಕೊಟ್ಟಿವಿ, ಮತ್ತು ಸ್ಪೆಟ್ರಾಂಟ್ ಕೊಟ್ಟಿವಿ. ಇವು ಮೂರು ಏನದ ಕೊಟ್ಟಿದ್ದೆ ಅವ್ರಿಗೆ. ಒಂದು ಸ್ಪಾರಿ ಸ್ಪ್ರೇ ಮಾಡ್ಯಾರ. ಎಷ್ಟನೇ ತಾರೀಕು ಮಾಡ್ಯಾರ ಅಂದ್ರೆ, 11ನೇ ತಾರೀಕು ಸ್ಪ್ರೇ ಮಾಡ್ಯಾರ. ಅದಕ್ಕೆ ಇಲ್ಲಿ ನೋಡಿ, ಬೆಳೆ ನೋಡಿ ಯಾವ ಥರ ಬಂದ. ಇಲ್ಲಿ ನೋಡಿ, ನಿಮ್ಗೆ ನಿಮ್ಮ ಕಣ್ಣೆದುರು ಕಾಣ್ತದ. ಇಲ್ಲಿ ಇಡಿ ಸರ್ ಬೆಳೆ, ಇಲ್ಲಿ ಇಡಿ. ಈ ಸದ್ ನೋಡಿ, ಹೂವು ಹಿಡ್ದ್ರಿ, ಹೂವು ಹಿಡ್ದು ಈಗ ಪೂರಾ ಹೂವು ಬಂದ. ಈ ಥರ ಈ ಹೊಲ ಹಿಡ್ಕೊ ಒಟ್ಟು ರೀ, ಒಟ್ಟು ಸರ್ ಹಿಡ್ಕೊರಿ.
ಹ್ಞೂ, ಎಲ್ಲ ಮಾಡ್ಕೊಂಬಿಡು.
ಈ ಥರ ಏನದ ಬೆಳೆ ಇಷ್ಟೊಂದು ಗ್ರೋತ್ ಆಗಿ, ಇಷ್ಟೊಂದು ಸದೃಢ ಆಗಿ, ಡೆವಲಪ್ ಆಗಿ ಬೆಳೆದ್ರಿ. ಇಷ್ಟೊಂದು ನಾವು ನೋಡಿದ್ರೆ ನಮಗೆ ಒಂದು ಮಿರಕಲ್ ಆಯಿತು. ಮಿರಕಲ್ ಆಗಿ ಇಷ್ಟೊಂದು ಏನದ. ಈ ಕಡೆ ಸರ್, ಈ ಕಡೆ, ಈ ಕಡೆ ಒಂದು ಸಾಹೇಬ್ ಅಂದ್ಕೇರಿ.
ಆಯ್ತು, ಹೇಳಿಬಿಡು ನೀವು.
ಇಷ್ಟೊಂದು ಬಲಿಷ್ಠವಾಗಿ ಬೆಳೆದ. ಯಾಕಂತ ಒಂದು ಆಶ್ಚರ್ಯಕ ವಿಷಯ ಅಂತ ಹೇಳ್ಬೋದು. ಇಲ್ಲಿ ಏನದ, ನಮ್ಮ ರೈತರು ಅದಾರ. ಯಾಕಂದ್ರೆ ಅವ್ರು ಒಂದು ಆದರ್ಶ ರೈತರು. ಒಂದು ಡಿಪಾರ್ಟ್ಮೆಂಟ್ ಇದ್ದರೂ ಕೂಡ ಒಂದು ಆದರ್ಶ ರೈತರು ಅಂತ ನಾವು ಹೇಳ್ಬೋದು. ಅವ್ರಿಗೆ ಸ್ವಲ್ಪ ಮಾತಾಡ್ಸಮ್ಮು ಬರ್ರಿ. ಗೌಡ್ರ ನಮಸ್ಕಾರ ಗೌಡ್ರ.
ಹಾಂ, ನಮಸ್ಕಾರ.
ಇದು ಎಷ್ಟನೇ ನಿಮ್ಮ ಹೆಸರು ಮತ್ತು ಪರಿಚಯ ಹೇಳ್ಕೊಡ್ರಿ ನಮಗೆ.
ಶರಣಗೌಡ ಪೊಲೀಸ್ ಬಿರಾದಾರ್.
ಶರಣಗೌಡ ಪೊಲೀಸ್ ಬೇರೆ ಅದ ರೀ.
ಪೊಲೀಸ್ ಬಿರಾದಾರ್.
ಹಾಂ, ಊರು ರೀ?
ಆಲೂರು.
ಆಲೂರು ಗೌಡ್ರ, ಆಲೂರು.
ಹಾಂ,
ಈಗ ನೀವು ಎಷ್ಟನೇ ತಾರೀಕು ಸ್ಪ್ರೇ ಮಾಡಿದ್ರಿ ಇದು?
11ನೇ ತಾರೀಕು.
11ನೇ ತಾರೀಕು 7ನೇ ತಿಂಗ್ಳು ಸ್ಪ್ರೇ ಮಾಡಿರಿ.
7ನೇ ತಿಂಗಳ ಸ್ಪ್ರೇ.
ಅಂದ್ರೆ ಇವತ್ತಿಗೆ 7 ದಿನ ಆಯ್ತು ರೀ.
ಹಾಂ, 7 ದಿವಸ.
ಸಾರಿ, 4 ದಿನ ಆಯ್ತು ರೀ ಇವತ್ತಿಗೆ.
4 ದಿವಸ, 4 ದಿವಸ.
ಹಾಂ, ಇವತ್ತು 15 ತಾರೀಕು ಅಂದ್ರೆ 4 ದಿನ ಆಯ್ತು ರೀ. ಅಂದ್ರೆ ನಿಮ್ಗೆ ಇದೇನು ಸಂತೋಷ ಆಗ್ಯದ ಗೌಡ್ರಿ ಇದು?
ಹಾಂ, ಸಂತೋಷ ಆಗಿದೆ.
ಹಾಂ, ಇದು ಹೊಡೆದ ಮಾಡಕ್ಕೆ ಏನೋ ಸಂತೋಷ ಆಗ್ಯದ ರೀ.
ಹಾಂ, ಸಂತೋಷ.
ಮತ್ತು ಈ ಥರ ನಿಮ್ದು ಇಲ್ಲಿ ಆಜು ಬಾಜು ಮತ್ತೆ ಯಾವ ಹೊಲಗಳು ನೋಡ್ರಿ ಏನು?
ಇಲ್ಲ, ನೋಡಿಲ್ಲ, ಇಲ್ಲೇನು ಬಿದ್ದಿಲ್ಲ ಯಾರು.
ಹಾಂ, ಯಾರು ಬೇರೆದವ್ರು ಬಂದು ನೋಡಿರ್ಬೇಕು ನಿಮ್ಮ ಹೊಲಕ್ಕೆ ರೀ.
ಹಾಂ, ನೋಡ್ಯಾರ ನೋಡ್ಯಾರ.
ಚಲೋ ಆಗ್ಯದ ಅಂತ ಹೇಳಿರಿ.
ಹಾಂ, ಚಲೋ ಆಗ್ಯದ.
ಹಾಂ, ನೀವು ಯಾವ ಯಾವ ಪ್ರಾಡಕ್ಟ್ ಯೂಸ್ ಮಾಡಿರಿ ಗೌಡ್ರ?
ಇದು ಗ್ರೋ ಮಾಡೀವಿ, ನೈಟ್ರೋ ಕಿಂಗ ಸ್ಪ್ರೇ ಮಾಡೀವಿ.
ಗ್ರೋ ಮಾಡಿರಿ, ಮತ್ತು ಇದು ನೈಟ್ರೋ ಕಿಂಗ್ ಮಾಡಿರಿ, ಸ್ಪ್ರೇ ಮಾಡಿರಿ. ಹಾಂ, ಓಕೆ ಗೌಡ್ರ, ಓಕೆ ಓಕೆ.
ಮೂರು ಕಲ್ತು ಸ್ಪ್ರೇ ಮಾಡಿದ್ವಿ.
ಅಂದ್ರೆ ಈ ಲೆಕ್ಕಕ್ಕೆ ನಿಮ್ಗೆ ನಾವು ನಮ್ಮದು Green planet ಕಂಪ್ನಿದು ಎಣ್ಣೆ ನಿಮ್ಗೆ ತೃಪ್ತಿ ಅನ್ಸದ್ರಿ?
ಹಾಂ, ತೃಪ್ತಿ ತೃಪ್ತಿ.
ಓಕೆ ಓಕೆ, thanks Gowda, thanks Gowda.